ಜಯಕ್ಕ, ಏಯ್ ಬಾರ ಗಿರ್ಜಕ್ಕ, ಬಂದ ಚಲೋ ಮಾಡಿದ್ ನೀನು. ನಿನ್ ದಾರಿನ ಕಾಯಕತ್ತಿದ್ ನಾನು. ಏನ ಇವ 2 ದಿನ ಆತು ಬಂದೇ ಇಲ್ಲ ನಮ್ಮ ಮನಿ ಕಡೆ. ಅಯ್ಯೋ ಹೌದಾ ಜಯಕ್ಕ, ಒಂದಿಟ್ಟು ಕೆಲಸ ಇತ್ತ ಇವ, ಹಂಗಾಗಿ ಎಲ್ಲಿ ಬರಾಕಾಗಿದ್ದಿಲ್ಲ. ಅಂದಂಗ ನನ್ ದಾರಿ ಯಾಕೆ ಕಾಯಕತ್ತಿದ್ದಿ ನೀನು? ಹೌದು, ನಿಮ್ ಮನಿಗೆ ಇನ್ನೊಬ್ಬಕ್ ಬಂದಾಳಂತಲ್ಲ ಪಂಕಜ ಅಂತ ಹೇಳಿ, ಯಾರ ನಿಮ್ಮ ಅತ್ತಿ ಸೊಸಿ ಅಂತ, ಸ್ವಾದರ್ ಸೊಸಿ ಬಂದಾಳಂತ ಏನೋ ಸುದ್ದಿ ಆಗಿತ್ತವ. ಅದಕ್ಕಂತ ಕೇಳಾಕ್ ಬನ್ನಿ ನಾನು. ಯಾರ್ ಬಂದಾಳ ಹೆಂಗದಾಳ ಅಂತೇಳಿ ನೋಡಿ ಹೋದ್ರಾತಂತೇಳಿ ಬನ್ನಿವ ನಾನು. ಯಾರಕಿ, ಎದಕ್ ಬಂದಾಳಂತ, ಯಾವಾಗ ಬಂದಾಳು? ಏನ ಜಯಕ್ಕ, ನಿಮ್ ಮನಿ ಅನ್ನೋದು ಇದಾಗೈತಲ್ಲ, ಹಂಗ ತಿಂಗಳಿಗೊಬ್ಬೊಬ್ರು ತಿಂಗಳಿಗೊಬ್ಬೊಬ್ರು ಹೊಸ ಹೊಸ ಮೆಂಬರ್ ಬಂದ್ ಬಂದ್ ಸೇರ್ಕೋಕತ್ತಾರಲ್ಲ, ಏನ್ ಕತಿ ನಿಂದು? ಯವ್ವ, ಅದರದ್ದು ಸುದ್ದಿ ಮಾತಾಡಕ ನಿಂದ ದಾರಿ ನೋಡಾಕತ್ತಿದ್ನಿ ನಾನು. ಹ್ಞೂ ನೀವ ಬಂದಾಳ ನಮ್ಮ ಅತ್ತಿ ಸೊಸಿ, ಸ್ವಾದರ್ ಸೊಸಿ ಅಂತ ಎಂದು ಇಲ್ದಾಕಿ ಈಗ ಬಂದು ಜೋಡಾಗ್ಯಾಳ. ಅಲ್ಲ ಜಯಕ್ಕ, ಮನ್ಯಾಗಿದ್ದಾರ್ನ ಹೆಂಗ್ ಓಡಿಸ್ಲಿ ಅಂತೇಳಿ ನೀನು ಏನೇನ ಪಿಲ್ಯಾನದು ಮಾಡಿ ಏನು ಇಷ್ಟು ಕಷ್ಟ ಪಡಾಕತ್ತಿ? ಈ ಕ್ಯಾರಕ್ಕೆ ಮತ್ತ ಹೊಸ ಎಂಟ್ರಿ. ಇವು ಅದೆಲ್ಲ ಬಿಡಾಗಿರ್ಜಕ್ಕ, ಬಾಯ್ಲೊಂದಿಟ ನಿನಗೇನ ಹೇಳ್ಬೇಕ್ ನಾನು. ಏನ ಜಯಕ್ಕ? ಅಯ್ಯೋ ಏನಿಲ್ಲ ಗಿರ್ಜಕ್ಕ, ಈಕಿನ ಪಂಕಜಾನ ರಾತ್ರಿ ಹೆದರ್ಸ್ಬಿಟ್ಟೆ ನಾನು, ಹೆಂಗಾರ ಮಾಡಿ ಮನಿ ಬಿಟ್ಟು ಓಡಿಸ್ಬೇಕಂತೇಳಿ. ಈಗ ನೀ ಏನ್ ಹೇಳ್ಬೇಕಂದ್ರ, ಏನು ಹೆದರ್ಸಿಯ? ಏನಂತ ಹೆದರ್ಸಿ? ಅಯ್ಯೋ ಅದೊಂದ್ ದೊಡ್ಡ ಕತಿ ಹೇಳ್ತಾನ ಕೇಳಿ. ಇಷ್ಟಾತು. ಹೌದನ? ಈಗ ನಾ ಏನ್ ಮಾಡ್ಬೇಕು? ಏನಿಲ್ಲ, ನಾ ಹೇಳ್ದಟ್ ಮಾಡು. ಗುಸು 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 ಗುಸು. ಇಷ್ಟ ಹೇಳ್ಬೇಕು ನೋಡಿ. ನೀನು ಹಂಗೆ ಹೇಳ್ಬೇಕಾ? ನಂಬತಾಳ ಆಕೆ? ಅಯ್ಯೋ ನಂಬತಾಳ ಯವ್ವ, ನೀನ್ ರಾತ್ರಿ ನಾ ನೋಡ್ಬೇಕಿತ್, ನೀ ಬೆಳತನಕ ನಿದ್ದೆ ಮಾಡಿಲ್ಲಕಿ ನೆಟ್ಟಗ. ನಾ ಹಂಗ ಹೇಳಿದ್ದಕ್ಕ ಈಗ ಮೊದ್ಲಕಿ ನಂಬ್ಯಾಳ, ನೀನ್ ರಾತ್ರಿ ಜಗ್ಗಟ್ ಹೆದರಿ ನಿದ್ದಿನ ಮಾಡಿಲ್ಲ. ಈಗ ನೀ ಮತ್ತ ಅದ್ನ ಹೇಳಿದೆ ಅಂದ್ರ ಈಗ ನಂಬಿ ಹೋಗೇ ಬಿಡ್ತಾಳಕಿ. ಅದಕ್ಕ ಗಿರ್ಜಕ್ಕ ಇದಷ್ಟು ಹೇಳಿ, ನಾ ಹೇಳ್ದಷ್ಟ ಹೇಳಿ ಸಾಕ. ಹೌದನ? ಆತ್ ತಗೋ. ಅಂದಂಗ ನಿಮ್ಮತ್ತಿ ನಿಮ್ ನಾದ್ನಿ ಎಲ್ಲಿ ಹೋಗ್ಯಾರ? ಮತ್ತೆವ್ವ ನಿಮ್ಮ ಅತ್ತಿ ಬಾಳ್ ಬೆರಿಕೈತಿವ್ವ ಮುದೀಕಿ, ನಾ ಹೇಳಿದ್ದುದು ನಂಬುದಿಲ್ಲದು, ಮತ್ತೆಲ್ಲಾ ಕೂಡಿ ನನಗ ಉಲ್ಟಾ ಹೊಡದು ಯವ್ವ ಬಾಯಿ ಬಂದಂಗ ಬೇಯಕತ್ತಂದ್ರ ಏನ್ ಮಾಡೋದು ಅದಕ್ಕ. ಅಯ್ಯೋ ಇಲ್ಲ, ನಮ್ಮ ಅತ್ತಿ ನಾದ್ನಿ ಹೊಲ ಕಡೆ ಹೋಗ್ಯಾರ, ನನ್ ಗಂಡ ಕರ್ಕೊಂಡ್ ಹೋಗ್ಯಾನ. ಹೊಲ ನೋಡ್ತೇವಂದ್ರ ಏನೇನ್ ಹಾಕೈತಿ ಏನೇನ್ ಬಿಟ್ಟತಿ ಹೆಂಗೈತಿ ಬೆಳೆಯೋದು ಎಲ್ಲ ನೋಡ್ತೇವಿ ಅನ್ನಕತ್ರ, ಅದಕ್ಕ ಕರ್ಕೊಂಡ್ ಹೋಗ್ಯಾನ ನನ್ ಗಂಡ. ಈಗ ಬರ್ದುಲ್ ತಗೋರು, ಲೇಟ್ ಆಕತಿ, ಅಷ್ಟ್ರೊಳಗ ನಾವು ಕೆಲಸ ಮುಗಿಸ್ಬಿಡೋಣ. ಹೌದನ? ಆತ್ ತಗೋ, ನೀ ಹೇಳ್ದಂಗ ಹೇಳ್ತೇನೆ. ಯವ್ವ ನಿದ್ದಿನ ಆಗಿಲ್ಲ ಚಂದಗೆ. ವಾ ಎಷ್ಟು ನಿದ್ದೆ ಬರಾಕುಂತತಿ, ನಿಂತಲ್ಲೇ ತೂಗಾಡ್ಸಂಗ ಆಗಕತ್ತೈತಿ, ವಾ ಅಷ್ಟು ನಿದ್ದೆ ಬರಾಕತ್ತತಿ. ಬಂದ್ಲ ಬಂದ್ಲ ಜಕ, ಈಕಿನ ಗುಲಾಬಿ ಸೀರೆ ಆಕಿ ಬಂದ್ಲನ? ಆಕಿನ ಗುಲಾಬಿ ಸೀರೆ ಆಕಿ, ಆಕಿನ ಪಂಕಜ. ಈ ಯಾರ ಬಂದಾರ? ಓನ್ಯಾನಾರ ಇರ್ಬೇಕು. ಜಯಕ್ಕನಂತೆ ಬಂದಿರ್ಬೇಕು. ಏ ಕುಂದರಾಗಿರ್ಜಕ್ಕ ಕುಂದರ. ಇಲ್ಲಳ ಜಯಕ್ಕ ಇಲ್ಲ. ಈಗ ಹಂಗೈತಿ ಕಾಲ್ ನೋವು ಕಡಿಮೆ ಆಗೈತನ? ಹಂಗೈತ್ ಬಿಡೇವ, ಏನೋ ಒಂದ್ ಏಟ್ ಮೊದ್ಲಿನ್ಕಿಂತ ಒಂದ್ ಏಟ್ ಕಡಿಮೆ ಆಗೈತೆ ಅಷ್ಟ, ಪೂರ್ತಿ ಕಡಿಮೆ ಆಗಿಲ್ಲ. ಪೂರ್ತಿ ಕಡಿಮೆ ಆಗಾಕ ದಿನ ಹೊಕ್ಕ ಬಿಡೇವ. ಕಡಿಮೆ ಆದ್ರ ಸಾಕಾಗೈತೆ ಯವ್ವ ನನಗೂ. ಅಕ್ಕ ಯಾರಿವ್ರು? ಪಂಕಜ, ಇವ್ರು ಗಿರ್ಜಕ್ಕ ಅಂತ ಹೇಳಿ ಇಲ್ಲೇ ನಮ್ಮ ಓನ್ಯಾನಾರು. ನಮ್ ಗೆಳತಿ, ಕಾಲ್ ನೋವು ಹೆಂಗೈತೆ ಅಂತ ಹೇಳಿ ಕೇಳಾಕ್ ಬಂದಾಳ ನನಗ. ಗಿರ್ಜಕ್ಕ, ಇವ್ರು ಪಂಕಜ ಅಂತ ಹೇಳಿ ನಮ್ಮ ಅತ್ತೆ ಅದಾರಲ್ಲ, ಅವ್ರ ಸ್ವಾದರ ಸೊಸಿ. ಮನ್ನಿ ಬಂದಾರು. ಏ ಹೌದನ ಜಯಕ್ಕ? ಆರಾಮದಿರಿ ಅಕ್ಕಾರ? ಹ್ಞೂ ರೀ ಅಕ್ಕಾರ, ಆರಾಮದೇನ್ರಿ. ನೀವ್ ಆರಾಮದಿರಿ? ಹ್ಞೂ ರೀ, ನಾನು ಆರಾಮದನಿ. ಅಂದಂಗ ನಿಮ್ಮಕ್ಕ ಹಂಗ್ಯಾಕಾಗೈತ್ರಿ? ಬಾಡಿದಂಗ ಆಗೈತಲ್ರಿ, ಯಾಕ್ರಿ ಆರಾಮಿಲ್ಲನ್ರಿ? ಯಾಕ್ರಿ ರಾತ್ರಿ ನಿದ್ದೆ ಮಾಡಿಲ್ಲನ್ರಿ ಚಂದಗೆ? ಕಣ್ ನೋಡಿರ ಹಂಗ ಅನ್ಸಕತ್ತತ್ರಿ ನಿಮ್ದು, ರಾತ್ರಿ ನೆಟ್ಟಗ ನಿದ್ದೆ ಮಾಡಿಲ್ಲ ಅಂತೇಳಿ. ಯಾಕ್ರಿ ಏನಾತು?
ಪಂಕಜ, ಯಾಕಯ್ಯವ, ಯಾಕ ಹಂಗೆ ಆಗೈತ್ ನಿನ್ ಮಕ್ಕ? ಯಾಕ ರಾತ್ರಿ ನಿದ್ದೆ ಮಾಡ್ಲಿ ನೀ ಚಂದಗೆ? ಆಯ್ಕ ಇಲ್ಲ ಇಲ್ಲ ಮಾಡೇನಿ, ಹಂಗೇನಿಲ್ಲ. ಒಂದೀಟು ನಿದ್ದೆ ಹತ್ಲಿಲ್ಲ ಚಂದಗೆ. ಅದು ಹೊಸ ಜಾಗ ಅಲ್ಲ, ಅದಕ್ಕ ಹಂಗಾತ. ಅದಕ್ ನಿದ್ದೆ ಆಗಿಲ್ಲ, ಅದಕ್ ಹಂಗಾಗ್ಯಾವ ಕಣ್ಣು. ಹೌದನ? ಹ್ಮ್ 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 ಇವತ್ ಚಂದಗೆ ನಿದ್ದೆ ಮಾಡಂತೆ ತಗೋರೇವ. ಹಂಗ ಹೊಸ ಜಾಗಕ್ಕೆ ಹಂಗಕತಿ. ಇವತ್ತ ಚಂದಗೆ ಮಕ್ಕಳುವಂತೆ. ಇನ್ನೊಂದ ಪಂಕಜ, ಒಂದ್ ಎರಡ್ ಕಪ್ ಚಾ ಮಾಡ್ಕೊಂಡ್ ಬರ್ತೀಯ? ಪಾಪ ಗಿರ್ಜಕ್ ಬಂದಾಳ ಅದಕ್ಕ. ಹ್ಞೂನಾಕ, ಮಾಡ್ಕೊಂಡ್ ಬರ್ತೇನೆ. ಹ್ಮ್ ಹ್ಮ್ ಚಲೋ ಮಾಡಿ, ಚಲೋ ಮಾಡಿ ಗಿರ್ಜಕ್ಕ. ಹೌದನ ಗಿರ್ಜಕ್ಕ? ನಾಯಿ ಸಂಬಂಧನ ಇಟ್ಟದೆಲ್ಲ ಆಗಿದ್ದಿದು? ಹ್ಞೂನಯ್ಯವ್ವ, ಆ ನಾಯಿ ಸಂಬಂಧ ನೋಡು ಇಟ್ಟೆಲ್ಲ ಆಗಿದ್ದು. ಅವ್ರ ಮನಿಗ್ ಹೋಗಿ ಬಂದಿನ ಹಂಗಾರ ನೀನ? ಹ್ಞೂನಯ್ಯವ್ವ, ಅಲ್ಲಿ ಹೋಗಿ ಇಲ್ಲೇ ಬಂದ್ ನೋಡು, ಆ ನಾಯಿ ಸಂಬಂಧ ಇಷ್ಟೆಲ್ಲ ಆಗಿದ್ದು. ಪಾಪವಾ ಯವ್ವ. ಏನೇ ನಾಯಿ ಸುದ್ದಿ ಮಾತಾಡಕತ್ತಾರ? ಯಾ ನಾಯಿ? ಕೇಳಿಸ್ಕೊಳ್ಳಂತಡಿ. ಅಯ್ಯೋ ಅಯ್ಯೋ, ಪಾಪ ಪಾಪವಾ ಗಂಗವ್ವಕ್ಕ. ಏನೇನಾತು ಚಂದಗೆ ಹೇಳ ಗಿರ್ಜಕ್ಕ, ನನಗೇನ್ ಗೊತ್ತಿಲ್ಲ ಇದು ಪೂರ್ತಿ. ಅಯ್ಯೋ ಜಯಕ್ಕ, ಹೇಳ್ತನ್ ಕೇಳಿಲಿ. ಅದೇನಾಗೈತಂದ್ರ ಆಕಿ ನಾಯಿ ಹೊಡೆದ್ ಬಿಟ್ಟಾಳು. ಯಾವಾಗಂದ್ರ ಮಣ್ ಹೊಡೆದಾಳಕಿ. ಅದಕ್ಕ ಆ ನಾಯಿ ಆ ಮುದುಕಿ ಮುಂದ್ ಹೇಳ್ಬಿಟ್ಟತಿ ಮೊನ್ನೆ. ಆಕಿ ನಿನ್ನೆ ಬಂದಾಳಕಿ ಮನಿಗೆ. ಯವ್ವ ಯವ್ವ, ಬಂದು ಜಗ್ಗು ಕಾಡ್ಯಾಳಂತ ಯವ್ವ ಗಂಗವನ್ನ. ಲೇ ಗಂಗಿ, ಎಲ್ಲಿ ಅದಿ ನೀನು? ನಾ ಸಾಕಿದ್ ನಾಯಿನ ಹೊಡಿತೀಯ? ಎಷ್ಟು ಸೊಕ್ಕ ಬಂದತ್ಲೆ ನಿನಗ? ಹಂಗಾತು ಹಿಂಗಾತು, ನಿನ್ನ ಬಿಡುದೆಲ್ಲಿ ಇವತ್ತು ನಿನ್ನ ಓದ ಬಿಡ್ತನ್ಲೆ ನಿನ್ನ ಅಂತೇಳಿ ಜಗ್ಗಂದ್ರ ಜಗ್ಗು ಕಾಡ್ಯಾಳಂತ ಯವ್ವ. ಆ ನಾಯಿ ಒಂದಳತಿ ಓ ಅಂತ ಹೇಳಿ ಒದರಾಕತ್ತಿತ್ತಂತ ಅವ್ರ ಬಾಕಲಾಗ. ಅವಾಗ ಬಂದ್ಲಂತಕಿ. ಬಂದು, ಗಂಗಿ ನಿನ್ನ ಮಾಡ್ತಾನ ನಿನ್ನ, ನನ್ನ ನಾಯಿನ ಹೊಡಿತೀಯ, ಹಿತ್ತಲ್ದಾಗ ನಿಂತು ಕೊಡುದಿಲ್ಲ ನನ್ನ ನಾಯಿನ, ಹಂಗ್ ಮಾಡ್ತೀಯ ಹಿಂಗ್ ಮಾಡ್ತೀಯ ಅಂತೇಳಿ ಜಗ್ಗು ಬೇದಾಡ್ಯಾಳಂತ ಯವ್ವ. ಅಯ್ಯಯ್ಯೋ, ಹೌದನ ಗಿರ್ಜಕ್ಕ? ಆಮೇಲೆ ಏನಾತಂತ? ಅಯ್ಯ, ಆಮೇಲೆ ಏನೇವ್ವ, ಗಂಗವ್ವ ನಮೋ ನಮೋ ಅಂದ್ ಹೋಗ್ಯಾಳು. ಅಟ್ಟ ಕಾಡ್ಯಾಳಂತ ನೋಡಕಿ ಮುದುಕಿ. ನನ್ನ ನಾಯಿ ಮೇಲೆ ಕೈ ಮಾಡ್ರ ನಿನ್ನ ಬಿಡುದಿಲ್ಲ ನಿನ್ನ, ನೀನ್ ಇವತ್ತ ಕರ್ಕೊಂಡ್ ಹೊಕ್ಕೇನಿ ನಾನು ಕೂಡ ನಿನ್ನ, ನೀನು ದೆವ್ವಾಗ ಅಡ್ಡಾಡ್ಬೇಕು, ಹಂಗ್ ಮಾಡ್ತಾನ ನಿನ್ನ, ಹಂಗಾತು ಹಿಂಗಾತು ಅಂತೇಳಿ ಜಗ್ಗು ಬೇದ್ಲಂತ ಯವ್ವ. ಹೋದಲ್ಲೆಲ್ಲ ಬಿಡುವಾಳಂತ, ಅಷ್ಟು ಕಾಡ್ಯಾಳಂತ. ಅಯ್ಯಯ್ಯೋ ಕರ್ಮ ಯವ್ವ, ಗಂಗವಂಗಾರ ಜಗ್ಗ ಹೆದರಿದ್ದಾಳು. ಮತ್ತೇನಾತಂತ? ಅಯ್ಯ, ಮತ್ತೇನಾಗ್ಬೇಕು, ಜಗ್ಗಟ್ ಹೆದರ್ಸಿ ಆಕಿ ನಳಿಸಿ ಎಲ್ಲಾ ಮಾಡಿ ಹೇಳಿ ಹೋಗ್ಯಾಳಂತ. ನೀನು ಮನ್ ಹೊಡ್ದಿ, ಅದಕ್ಕ ನಿನ್ ಮನಿಗೆ ಇವತ್ ಬಂದನಿ, ಇವತ್ ಯಾರ ಹೊಡ್ದಾರಲ್ಲ ನನ್ನ ನಾಯಿನ, ನಾಳೆ ಹೊಕ್ಕೇನವ್ರ ಮನಿಗೆ ಅಂತ ಹೇಳಾಳಂತ. ಅಂದ್ರ ಆಕಿ ಮನ್ ಹೊಡ್ದಾಗ ನೀನ್ ಬಂದಾಳ, ನೀನ್ ಹೊಡ್ದಾಗ ಇವತ್ ಬರ್ತಾಳ ನೋಡ್ ರಾತ್ರಿ. ಇವತ್ ರಾತ್ರಿ ಯಾರ ಮನಿಗ್ ಹೊಕ್ಕಾಳ ಏನ ಯವ್ವ ಯವ್ವ ಯವ್ವ. ಅದಕ್ಕವ್ವ ಆ ನಾಯಿ ಕಂಡ್ರ ಇಟ್ಟಗಲ ದೂರ ಇರ್ತನ್ವ ನಾನು, ಅದಕ್ ಹಚ್ಚಿನೂ ಅನ್ನುದಿಲ್ಲ ಏನು ಅನ್ನುದಿಲ್ವಾ ಯವ್ವ. ನಾಯಿ ನೋಡ್ರಿ ಓಡ್ ಹೊಕ್ಕನ್ ನಾನು. ಇವತ್ ಯಾರ ಮನಿಗ್ ಬರ್ತಾಳ ಏನ? ಅಂದ್ರ ಹಂಗಾರ ಆ ಮುದುಕಿ ಪಾಳೆ ಹಾಕೊಂಡತನ ಇವತ್ತು ಪಿಕ್ಸನ ಹಂಗಾರ? ಹಂಗಾರ ನಿನ್ನೆ ನಾಯಿ ಹೊಡ್ದಾರ ಮನಿಗ್ ಇವತ್ತು ಫಿಕ್ಸ್ ಹಂಗಾರ, ಬರ್ತಾಳ ಹಂಗಾರ ಇವತ್ತ. ಬರ್ತಾಳಂತ. ಆಯ್ಕ್ ಬರ್ ಮುಂದ್ ನಾಯಿ ಓ ಅಂತ ಒದರ್ತತಂತ. ಮತ್ತ ಅದೇನೋ ಇವ ಅದ ಹಾಡು, ಅದು ತಂಗಾಳಿಯಲ್ಲಿ ತೇಲಿ ಬಂದೆ, ಆ ಹಾಡು ಹೇಳ್ತತಂತ ಅದ್ ಮುದುಕಿ. ಏನನ್ವ ಯವ್ವ, ಮೈ ಜುಮ್ಮಂತೈತಿವ ಯವ್ವ ನೆನಸ್ಕೊಂಡ್ರ. ಅಯ್ಯೋ ಯವ್ವ, ನಿನ್ನಿನೂ ಹಂಗ ಆತ ಮತ್ತ. ಹಂಗಾದ್ರ ಆ ಮುದುಕಿ ಬಂದಿದ್ದು ಖರೆ, ಇವತ್ತ ನಮ್ಮ ಮನಿಗ್ ಬರ್ತೈತೆ, ನನ್ನಂತೆಗ್ ಬರ್ತೈತೆ. ಯವ್ವ, ಮನ್ ಹೊಡ್ದಾಕಿ ಮನಿ ನಿನ್ ಹೋಗೈತಂದ್ರ ನಿನ್ ಹೊಡ್ದಾಕಿ ನಾನ ನನ್ನಂತೆಗ್ ಬರ್ತೈತೆ, ನನ್ ಹುಡ್ಕೊಂಡು ಬರ್ತೈತೆ. ಯವ್ವ, ಏನ್ ಮಾತಾಡಕತ್ತಾರ ಯವ್ವ ಇವ್ರು?
ಅಲ್ಲ, ನಾ ಜಯ ಕೇಳಿದಾಗ ಏನ ಹೇಳ್ತಾ ಬಿಡು, 2-3 ತಿಂಗಳಿಂದ ಆಗೈತಂತ, ಏನಾಗುದಿಲ್ಲ ಅಂತ ಅನ್ಕೊಂಡಿದ್ನಿ. ಈಗ ಈ ಗಿರ್ಜಕ್ಕಾರು ಅದ್ನ ಹೇಳಾಕತ್ತಾರಲ್ಲೇವ, ಯಾರ್ದ ಮನಿಗ್ ಹೋಗಿ ನೋಡ್ ಬಂದನಿ ಕಣ್ಣಾರೆ ಅನ್ನಕತ್ತಾರು. ಏನ ಇವ ಇದು ಸುದ್ದಿ? ಇವ ಎಂತ ಊರ ಇವ ಇದು? ಎಂತ ಊರಿಗೆ ಬನ್ಯಾನು? ಅಲ್ಲ, ಒಂದ್ ನಾಯಿ ಸಂಬಂಧ ಹಿಂಗೆಲ್ಲ ಆಕತ್ತೆ ಊರಾಗ? ಇವ ನಂಬಾಕ ಆಗ್ವಲ್ದಲ್ಲ ಇವ. ಆದ್ರೂ ಆಗ್ಬೋದು, ದೇವ್ರ ಅದಾನಂದ ಮೇಲೆ ದೇವ್ನು ಇದ್ದ ಇರ್ತಾವು. ದೇವ್ರ ನಂಬತೇವಂದ್ರ ದೇವ್ನು ನಂಬಬೇಕಾಕತಿ. ಇವ್ವ, ಏನ್ ಮಾಡ್ಲಿ ಇವ್ವ? ಚಕ್ಕ ಬಾಯ್ಲಿ ಸಮೀಪ ಅಂದಿಟ ನಿಂತಾಳನ, ಕೇಳಿಸ್ಕೊಕತ್ತಾಳನ? ಬಗ್ಗಿ ನಿಂತ್ಕೊಂಡು ಕೇಳಿಸ್ಕೊಕತ್ತಾಳ ನಾವೇನ್ ಮಾತಾಡ್ತೇವೆ ಅಂತೇಳಿ. ಮಕ ನೋಡಿರ ಏನ ಅಂಜಿದಂಗ ಕಾಣಕತ್ತೈತಿವ, ಫುಲ್ ಹೆದ್ರ್ಯಾಳು, ಒಂಥರಾ ಮಾಡ್ಯಾಳ ಮಕ. ಹೌದನ? ಹಂಗಾರ ಇನ್ನಟ್ ಇನ್ನಟ್ ಬಿಲ್ಡಪ್ ಕೊಡ, ಇನ್ನಟ್ ಹೇಳು, ಇನ್ನೊಂದಿಟ್ಟು ಏನೇನಾರ ಹೇಳಿ ಹೆದರ್ಸು ಹಂಗ. ಅಯ್ಯೋ ಅಯ್ಯೋ ಪಾಪ ಯವ್ವ, ಗಂಗವ್ವ ಹಂಗಾರ ಬಾಳ ಹೆದ್ರಿದ್ದಾಳ ಹಂಗಾರ ಪಾಪವ್ವ. ಅಯ್ಯ ಜಯಕ್ಕ, ಏನ್ ಕೇಳ್ತಿ, ಫುಲ್ ಹೆದ್ರ ಹೋಗ್ಯಾಳು. ಅಷ್ಟು ಹೆದರ್ಸೈತಂತ ಯವ್ವ ಮುದುಕಿ ಅದು. ನಿನ್ನ ಬಿಡದೆ ನಿನ್ನ ಕರ್ಕೊಂಡು ಹೊಕ್ಕ, ನಿನ್ನ ನನ್ನ ಜೊತಿನ ಒಯ್ತೆ ನಿನ್ನ ಅಂತೇಳಿ ಏನೇನೋ ಅಂದತಂತೆ ಯವ್ವ. ಅದಕ್ಕಾಕಿ ಯವ್ವ ಯವ್ವ ನನ್ನ ಬದುಕಿಸ್ರೆ ಯವ್ವ, ಮುದುಕಿ ಕರ್ಕೊಂಡು ಹೊಕ್ಕತಂದತೆ ಯವ್ವ, ನನ್ನ ಬಿಡುದೇ ಇಲ್ಲ ಯವ್ವ ಮುದುಕಿ, ಏನ್ ಮಾಡ್ಲೇವ್ವ ನಾ ಏನ್ ಮಾಡ್ಲೇವ್ವ ಅಂತೇಳಿ ಒಂದ ಸಮನಿ ಗೊಡೋ ಅಂತ ಅಳಾಕತ್ತಾಳು. ಅವ್ರ ಮನಿ ತುಂಬಾ ಮಂದಿ ಯವ್ವ. ಹೌದನು ಯವ್ವ, ಮುದುಕಿ ಬಿಡುದಿಲ್ಲವ್ವ ಅದು. ಈಗ ನೋಡಿದಿಲ್ಲೋ ಆಚೆ ಕಡೆ ಹಿಂದಿನ ಓಣಿ ಒಂದು ಮುದುಕಿ ಆ ನಾಯಿ ಹೊಡೆದಿತ್ತಲ್ಲ, ಆ ಮುದುಕಿ ಬಿಡ್ಲೇಲೇವ. 4 ದಿನದಾಗ ಅಂದ್ರ ಆ ಮುದುಕಿನೂ ಹೋಯ್ತು ಜೊತೆಗೆ. ಆ ಮುದುಕಿ ಸತ್ತ ಹೋದ್ಲ ಯವ್ವ. ಹೌದಳ ಜಯಕ್ಕ, ನೆನಪೈತ್ ನನಗೂ. ಹಂಗಂತೇಳಿ ಈಚೆ ಕಡೆ ಓಣ್ಯಾನ ಆಕಿ ಒಬ್ಬಾಕಿ, ಆಕಿ ಆಗ ಹೊಸ್ದಾಗ್ ಬಂದಿದ್ಲಲ್ಲಿವ, ಆಕಿ ಆ ನಾಯಿ ಹೊಡೆದಾಳು. ಹೊಡೆದಿದ್ದಕ್ಕ ಮುದುಕಿ ಕಾಡೋದಕ್ಕ ಊರ ಬಿಟ್ಲಲೇವ ಆಕಿ, ಹೋಗೇ ಬಿಟ್ಲಲ್ಲ ಆಕಿ ಊರ್ ಬಿಟ್ಟ. ಹೌದಳ, ನನಗೂ ನೆನಪೈತಿ. ಆಕಿ ಹೆಸರು ಏನ ಇತ್ತ ಯವ್ವ? ಏನ ಯವ್ವ, ಸವಿತಾನ ಅಲ್ಲ ಸಂಜ ಏನ ಇತ್ತವ, ನೆನಪಿಲ್ಲ ನನಗೂ, ಒಟ್ಟು ಸಹದಾಗಿತ್ತು. ಹೌದಳ, ನೆನಪೈತಿ ನನಗೂ. ಆಕಿ ಊರ್ ಬಿಟ್ಟು ಹೋಗಿಂದ ಬಿಟ್ಟತಂತ ನೋಡ ಆ ಮುದುಕಿ. ಹೌದಯ್ಯವ್ವ, ಅಂದ್ರೂ ನಾಯಿ ಸಂಬಂಧ ಬಾಳ ಹುಷಾರಿರ್ಬೇಕು ಯವ್ವ. ಆ ನಾಯಿ ನೋಡಿ ಇಟ್ಟೆಲ್ಲ ಮಾಡಾಕ್ ಹಚ್ಚಿದ್ದು. ಯವ್ವ, ಮುದುಕಿ ಏನೇನ್ ಮಾಡ್ತತೇನವ. ಇವತ್ ಯಾರ ಮನಿಗ್ ಹೋಗತ್ತೆ ಏನ, ದಿನಾ ಒಂದೊಂದ್ ಮನಿ ಪಾಳೆ ಹಾಕೊಂಡತದು. ಏನೈತನ ಇವತ್ ಕತಿ, ಇವತ್ತಿಂದ ನಾಳೆ ಗೊತ್ತಾಕತ್ ನೋಡ್ ಯಾರ ಮನಿಗ್ ಹೋಗಿತ್ತು ಬಿಟ್ಟಿತ್ತು ಅನ್ನೋದು. ಹ್ಞೂ ನಾಗಿರ್ಜಕ್ಕ, ನಾಳೆಗ್ ಗೊತ್ತಾಕತಿ, 12 ಗಂಟೆ ಮ್ಯಾಲ ಬರ್ತತಲ್ಲ ಅದು. ಏನೈತನವ, ಇವತ್ ಯಾರ ಮನಿಗ್ ಹೋಗತ್ತೆ ಏನ. ನಿನ್ನೆ ಯಾರ್ ಹೊಡೆದಾರ ಯಾರಿಗ್ ಗೊತ್ತಾ ನಾಯಿನ, ಅದೇನ್ ಹೇಳೈತೆ ಯಾರಿಗ್ ಗೊತ್ತಾ ಮುದುಕಿ ಮುಂದ. ನಾಳೆಗ್ ಗೊತ್ತಾಕತ್ ನೋಡ್ ಯಾರ ಮನಿಗ್ ಹೋಗಿತ್ತು, ಯಾರ್ನ ಏನ್ ಮಾಡ್ತು, ಎಟ್ಟ ಕಾಡ್ತು ಏನ್ ತಾನ ಅನ್ನೋದು ನಾಳೆಗ್ ಗೊತ್ತಾಕತಿ ಅಲ್ಲ. ಹ್ಞೂ ಜಯಕ್ಕ, ಏನೈತ ಏನ ಪಾಪ ಇವತ್ ರಾತ್ರಿ ಯಾರ ಕತಿ ಏನೈತ ಯಾರಿಗ್ ಗೊತ್ತು. ಹೊಡೆದಾರು ಮತ್ತ ಬ್ಯಾರೆ ಊರಾಗದು ಹೋಗಿದ್ರಂದ್ರ ಬಿಡ್ತತಿ ಸುಮ್ನ, ಮತ್ತ ಇದ ಊರಾಗದು ಇದ್ರಂದ್ರ ಬಿಡುದೇ ಇಲ್ಲ ಅದ್ ಮುದುಕಿ. ಏನೈತೆ ಏನ ಮತ್ತ. ಯವ್ವ, ಇಟ್ಟೆಲ್ಲ ಮಾಡೈತೆ ಅದು ನಾಯಿ. ಯವ್ವ, ಸಾಮಾನ್ಯದಲ್ಲಿ ಬಿಡೋದು ನಾಯಿ. ಹಿಂಗೆಲ್ಲ ಕತಿ ಇರ್ತಾವಂತ ಗೊತ್ತೇ ಇದ್ದಿದ್ದಿಲ್ಲ ನನಗ. ಎಂತ ಊರಿಗೆ ಬನ್ನಿ ಇವ ನಾನು. ನಾ ಏನ ನಮ್ಮ ಅತ್ತಿ ಊರು ಸ್ವಾದ್ರತಿ ಊರು ಅಂತ ಬಂದ್ರ ಈ ಊರಾಗ ಇಷ್ಟೆಲ್ಲ ಸ್ಟೋರಿ ಐತ್ಯಾ. ಯವ್ವ ಬ್ಯಾಡ ಬೇಡ ಯವ್ವ. ಅದೇನ ಅಂತಾರಲ್ಲ, ಜೀವಿದ್ರ ಎಲ್ಲಿಯಾದ್ರೂ ಬದುಕ್ಬೋದು. ಯವ್ವ, ದೆವ್ವ ಅಂದ್ರ ಮೊದ್ಲ ಹೆದ್ರಿಕ್ ನನಗ. ನಾ ಒಮ್ಮೆ ನೋಡಿಲ್ಲ ದೆವ್ವ ಗಿವ್ವ. ಬಂದು ಮತ್ತೇನಾರ ಮಾಡ್ತಂದ್ರ ಏನ್ ಮಾಡುದು ಯವ್ವ? ಮುದುಕಿ ಮೊದ್ಲ ಬಾಳ ಸ್ಟ್ರಾಂಗ್ ಅಂತ ಹೇಳಾಕತ್ತಾರ. ಕೊಂದ್ಗಿತ್ತಂದ್ರ ಏನ್ ಮಾಡುದೇವ್ವ? ಒಲೆಯವ್ವ. ಮೊದ್ಲ ನನ್ನ ಗಂಡ ನನ್ನ ಮಗ ದುಬೈದಾಗ ಅದಾರ. ನಾನು ದುಬೈ ಕರ್ಕೊಂಡ್ ಹೋಗ್ತೀನಿ ಅಂದಾರ. ಒಂದ್ ಸತ ಹೋಗಿಲ್ಲ ನಾನು. ದೇಶ ದೇಶ ಅಡ್ಡಾಡ್ಬೇಕು, ಅಲ್ಲಿ ಇಲ್ಲಿ ಅಡ್ಡಾಡ್ಬೇಕು ಗಂಡ ಮಗನ್ ಜೊತೆ ಅಂತೇಳಿ ಎಷ್ಟು ಆಸೆ ಐತಿ ನನಗ. ಯವ್ವ, ಇದ ಊರಾಗ ಸತ್ನಿ ಅಂದ್ರ ಏನ್ ಮಾಡುದು ಯವ್ವ? ಬ್ಯಾಡ ಯವ್ವ ಬ್ಯಾಡ.
ಅದೇನ ಅಂತಾರಲ್ಲ, ಇಷ್ಟೆಲ್ಲ ಆಸೆ ಇಟ್ಕೊಂಡು ಮತ್ತೆ ಈ ಹಾಳ್ ಕೊಂಪಿ ಊರಾಗ ಬಿದ್ದು ಸಾಯೋದಕ್ಕತಿ. ಬೇಡವಾ, ಈ ಊರಿನ ಸುದ್ದಿನ ಬೇಡ. ನಡಿಯತ್ತಾಗ ಹೋಗೇ ಬಿಡುನು, ಊರಿಗೆ ಹೋಗು ನಡಿಯತ್ತಾಗ. ಜೀವಿದ್ರ ಎಲ್ಲಾರು ಬದುಕ್ಬೋದು. ಅದೇನ ಅಂತಾರಲ್ಲ, ಜೀವ ಕಳ್ಕೊಂಡ್ರೆ ಏನ್ ಮಾಡುದೇವ್ವ? ನನ್ನ ಇನ್ನ ಎಟ್ಟ ಆಸೆ ಅದವು. ನನ್ನ ಗಂಡನ ಜೊತೆ ದುಬಾಯ್ದಾಗಿರ್ಬೇಕು, ನನ್ನ ಮಗಗ್ ಮದ್ವಿ ಮಾಡ್ಬೇಕು, ಸೊಸಿ ಜೊತೆ ಇರ್ಬೇಕು, ಸೊಸಿ ಕೈಯನ್ ರೊಟ್ಟಿ ತಿನ್ಬೇಕು, ಸೊಸಿ ಕೂಡ ಜಗಳ ಮಾಡ್ಬೇಕು, ಇನ್ನ ಏನೇನೋ ಏನೇನೋ ಆಸೆ ಅದವು. ಅದೇನೋ ಅಂತಾರಲ್ಲ, ಅಟ್ಟೆಲ್ಲ ಆಸೆ ಇಟ್ಕೊಂಡು ಒಂದ್ ನಾಯಿ ಸಂಬಂಧ ಇಲ್ಲಿ ಬಿದ್ದು ಸಾಯುದ ಬೇಡವ್ವ, ಬೇಡ. ಈ ಊರಿನ ಸುದ್ದಿನೂ ಬೇಡ, ಈ ಮನಿ ಸುದ್ದಿನೂ ಬೇಡ. ಹೋಗುನು, ಈ ಸದ್ಯ ಹೋಗುನು ನಡಿಯತ್ತಾಗ. ಬ್ಯಾಗ್ ಅಂತೂ ಹೆಂಗ್ ಪ್ಯಾಕ್ ಮಾಡಿದ್ ಹಂಗೈತಿ. ಒಂದೆರಡು ಸೀರೆ ದೊಟ್ಟ ತೆಗದನ್ ಹೊರಗ ಅವನೊಂದೆರಡು ಬಡ ಬಡ ಇಟ್ಕೊಂಡು ಹೋಗ್ಬಿಡ್ತಾನಂತ ಊರಿಗೆ. ಹೋದ್ಲು ಹೋದ್ಲು ಜಯಕ್ಕ, ಏನ ಗುನುಗುನು ಮಾಡ್ಕೊಂತ ಹೋದ್ಲು. ಆಕಿ ಹೋಗಿದ್ದು ನೋಡಿದ್ರ ಬ್ಯಾಗ್ ಪ್ಯಾಕ್ ಮಾಡಾಕ ಹೋಗ್ಯಾಳಕಿ, ಇರುದಿಲ್ಲಕಿ. ಅಟ್ಟ ಹೆದ್ರಾಳ್ ನೋಡು, ಮಕ ನೋಡ್ರ ಗೊತ್ತಾಕತ್ತಕಿದು. ಹೌದಾ ಗಿರ್ಜಕ್ಕ, ಹೌದು, ಅಲ್ಲೇ ಹೋಗ್ಯಾಳ ಕೊಲೆದಾಗ, ಅಲ್ಲೇ ಐತಕಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಂಗಾರ ಹೊಂಟ ಬಿಡ್ತಾಳ ಈಗ. ಅಂತೂ ಇಂತೂ ನನ್ನ ಪಿಲಿಯನ್ ಕೆಲಸ ಮಾಡ್ತ. ಇವಾಗ ಗಿರ್ಜಕ್ಕ, ಈ ಸಮಾಧಾನ ಆಗಾಕೈತಿ ನೋಡ್ ನನಗ. ಇವ ಒಂದ್ ತಲೆನೂ ಕಡಿಮೆ ಆದಂಗಾತ. ಇವ ಅದೇನ ಅಂತಾರಲ್ಲ, ಈ ಕ್ಯಾವೆ ಕ್ಯಾವ ಬಂದ್ ಸೇರ್ಕೊಂಡು ಈಕಿನ್ ಹೆಂಗ ಮಾಡಿ ಓಡಿಸ್ಲಿ ಅನ್ನಕತ್ತಿದ್ನಿ. ಹೆದ್ರಿಳ ಪಂಕಜ, ಹೆದ್ರಿಳ ಹೊಕ್ಕಾಳಂಗಾರ ಊರಿಗೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.